ಇವತ್ತಿನ ವಿಡಿಯೋದಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಶುಂಠಿ ಏನನ್ನು ಉಪಯೋಗಿಸ್ತೇನೆ, ತುಂಬಾ ಟ್ರೆಡಿಷ್ನಲ್ ಮೆಥಡಲ್ಲಿ ಯಾವ ರೀತಿ ಹಾಗಲಕಾಯಿ ಗೊಜ್ಜು ಮಾಡೋದನ್ನು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಮಸಾಲೆನ ಹುರಿದು ರೆಡಿ ಮಾಡ್ಕೋಬೇಕು. ಇದಕ್ಕೆ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಳ್ಳಿ. ಹಾಗೆಯೇ ಒಂದು ಎರಡು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಕಡಲೆಬೇಳೆ, ಮತ್ತು ಒಂದು ಅರ್ಧ ಚಮಚ ಜೀರಿಗೆ, ಕಾಲು ಚಮಚ ಆಗುವಷ್ಟು ಮೆಂತ್ಯ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಎಣ್ಣೆನ ಹಾಕಿ ಬೇಳೆಗಳೆಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮ್ನಲ್ಲೇ ಹುರಿದು ತೆಗೆದಿಟ್ಕೊಳ್ಳಿ. ನೋಡಿ, ಇವಾಗ ಲೋ ಫ್ಲೇಮಲ್ಲಿ ಹುರಿದಿದ್ದೀನಿ. ಕೊನೆಯಲ್ಲಿ ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಎಲೆನೂ ಸಹ ಹಾಕಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ಬೇಳೆಗಳು ಮತ್ತು ಮೆಣಸಿನ್ಕಾಯಿ ಎಲ್ಲ ಪೂರ್ತಿ ತಣ್ಣಗಾದ ನಂತರ ನಾನು ಇದನ್ನು ಮಿಕ್ಸಿ ಜಾರಿಗೆ ಸೇರಿಸಿದ್ದೀನಿ. ಇದಕ್ಕೆ ಒಂದು ಚಮಚ ಆಗುವಷ್ಟು ಇಂಗು, ಅಂದರೆ ಒಂದು ಟೀ ಸ್ಪೂನ್ ಆಗುವಷ್ಟು ಇಂಗನ್ನು ಸೇರಿಸಿ ಪುಡಿ ಮಾಡ್ಕೋಬೇಕು. ಮೊದಲಿಗೆ ಪುಡಿ ಮಾಡಿಕೊಂಡು ಆನಂತರ ಇದಕ್ಕೆ ಒಂದು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸಿ ಇದನ್ನು ನುಣ್ಣಕ್ಕೆ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣಕ್ಕೆ ರುಬ್ಬಿ ಇಟ್ಕೊಳ್ಳಿ. ಇವಾಗ ಹಾಗಲಕಾಯಿ ಗೊಜ್ಜಿಗೆ ಮಸಾಲೆ ರೆಡಿ ಆಯಿತು. ನೆಕ್ಸ್ಟ್ ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಮುಂದಾಗಿರಬೇಕು, ಇದಕ್ಕೆ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕ್ರಂಚಿಯಾಗಿ ಸಿಗ್ತಾ ಇದ್ದರೆ ಸಕ್ಕತ್ತಾಗಿರುತ್ತೆ. ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಫ್ರೈ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಅಂಥ ಹಾಗಲಕಾಯಿನ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಹಾಗಲಕಾಯಿ ಒಳಗಡೆ ಬೀಜ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಉಪ್ಪಿನ ನೀರಿನಲ್ಲಾಗಲಿ ಅರ್ಶಿಣದ ನೀರಿನಲ್ಲಾಗಲಿ ಏನನ್ನು ನಾನು ನೆನೆಸಿ ಇಟ್ಟಿಲ್ಲ. ಆದರೆ ಹಿಂದಿನ ದಿನ ರಾತ್ರಿಯೇ ಕಟ್ ಮಾಡಿ ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದೆ ಅಷ್ಟೇ. ಇವಾಗ ಈ ಒಗ್ಗರಣೆಗೆ ಈ ಹಾಗಲಕಾಯಿನ ಹಾಕಿದ ನಂತರ ಪೂರ್ತಿಯಾಗಿ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಅದು ಕ್ರಂಚಿ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿದಷ್ಟು ಅದು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಇದನ್ನು ದೊಡ್ಡ ದೊಡ್ಡದಾಗಿ ಪೀಸ್ ಮಾಡೋದಕ್ಕಿಂತ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಕ್ಳುಗಳೆಲ್ಲ ಆರಾಮಾಗಿ ತಿನ್ಕೊತಾರೆ. ದೊಡ್ಡ ದೊಡ್ಡ ಪೀಸ್ ಆದರೆ ಸೈಡ್ನಲ್ಲಿ ತೆಗೆದಿಡ್ತಾರೆ. ಹಾಗಾಗಿ ಸಣ್ಣದಾಗಿಯೇ ಪೀಸಸ್ ರೆಡಿ ಮಾಡ್ಕೊಳ್ಳಿ. ನೋಡಿ, ಒಂದು ಟ್ವೆಂಟಿ ಮಿನಿಟ್ಸ್ ನಾನು ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಕಲರ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ ಆ್ಯಂಡ್ ಅದು ಕ್ರಂಚಿ ಆಗಿದೆ. ಸೊ ಇವಾಗ ಇದಕ್ಕೆ ರುಬ್ಕೊಂಡಿರೋವಂಥ ಮಸಾಲೆನ ಸೇರಿಸ್ಬೇಕು. ಮಸಾಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಖಾರ ಇಷ್ಟಪಡೋರಾದರೆ ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿನೂ ಸಹ ಹಾಕ್ಕೊಳ್ಳಿ.
ಮಸಾಲೆ ಎಲ್ಲ ಸೇರಿಸಿದ ನಂತರ ಮಸಾಲೆಗೆ ಒಂದು ಅರ್ಧ ಲೋಟ ಆಗೋಷ್ಟು ನೀರನ್ನು ಸೇರಿಸಿ ಮತ್ತೆ ಮಿಕ್ಸಿ ಜಾರಿಗೆ ನೀಟಾಗಿ ವಾಶ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕಬೇಕು. ಬೆಲ್ಲನೂ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಮತ್ತು ಹುಣಸೆ ರಸ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಮಾತ್ರ ಹುಣಸೆ ರಸ ಹಾಕಿ. ಇದು ಕೆಂಪಾಗೇ ಇರಬೇಕು ಈ ಗೊಜ್ಜು. ಹುಣಸೆ ರಸ ಜಾಸ್ತಿ ಹಾಕ್ತಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಒಂದು ನೋಡಿ, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಮಾತ್ರ ಹುಣಸೆ ರಸನ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ಅದು ಕುದಿ ಬರಬೇಕು ಚೆನ್ನಾಗಿ. ಇದಕ್ಕೆ ಇವತ್ತು ಕಾಂಬಿನೇಷನ್ ಆಗಿ ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಚಪಾತಿ ನಾನು ಕಡಿಮೆ ಮಾಡಿದ್ದೀನಿ, ಗೋಧಿ ಹೀಟಲ್ವ, ಹಾಗಾಗಿ ಅಕ್ಕಿ ರೊಟ್ಟಿಗೆ ಸ್ವಲ್ಪ ಅನ್ನ ಬೇಯಲಿಕ್ಕೆ ಇಟ್ಟಿದ್ದೆ ನಾನು. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಸ್ವಲ್ಪ ಟೇಸ್ಟ್ ನೋಡಿ. ಈ ಗೊಜ್ಜಲ್ಲಿ ಮಾತ್ರ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಹದವಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಅದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಅಕ್ಕಿ ರೊಟ್ಟಿಗೆ ಹಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಅನ್ನ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ನೀರು ಸಮೇತ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಬಿಟ್ಟು ನೀಟಾಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಿಬಿಡ್ಬೇಕು. ಆಮೇಲೆ ಚೆನ್ನಾಗಿ ಅದು ಬೆಚ್ಚಗಾದ ನಂತರ ನಾದ್ಬಿಟ್ಟು ಉಂಡೆ ಕಟ್ಕೊಂಡು ಬೇಕಿದ್ದರೆ ಸ್ವಲ್ಪ ನೀರನ್ನು ಹಾಕ್ಕೋಬೋದು ನೀವು. ಅಷ್ಟೇ ಅಕ್ಕಿ ಹಿಟ್ಟಿಗೆ ಇದು ಹಿಟ್ಟು ಕಲಸ ಅದಕ್ಕೆ ಅಕ್ಕಿ ರೊಟ್ಟಿಗೆ ಹಿಟ್ಟು ಕಲಸೋದು ಅಷ್ಟೇ, ನಾನಂತೂ ಹಾಗೆ ಮಾಡೋದು. ಈ ಕಡೆ ಗೊಜ್ಜಿಗೆ ಗೊಜ್ಜು ಚೆನ್ನಾಗಿ ಕುದ್ದಿದೆ. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ತಕ್ಷಣ ಇದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ನಾನು ಮಾಡಿರೋದು ಕಬ್ಬಿಣದ ಬಾಣಲಿನಲ್ಲಿ. ಕಬ್ಬಿಣದ ಬಾಣಲಿನಲ್ಲಿ ನೀವು ಯಾವುದೇ ರೆಸಿಪಿ ಮಾಡಿದ್ರೂ ಹಾಗೆ ಬಿಟ್ಟರೆ ಅದು ಕಪ್ಪಾಗಿ ಟರ್ನ್ ಆಗಿಬಿಡುತ್ತೆ. ಅಂದರೆ ಅದು ಐರನ್ನು ರಿಯಾಕ್ಟ್ ಆಗಿಬಿಡುತ್ತೆ ಫುಡ್ ಜೊತೆ. ಸೊ ಹಾಗಾಗಿ ಕಪ್ಪಾಗಿಬಿಡುತ್ತೆ. ಆ ಕಪ್ಪಾಗಿರೋ ಅಂಥದ್ದನ್ನು ತಿನ್ನಬಾರ್ದು. ಇದು ಬಿಸಿ ಮಾಡಿದ ಅಡುಗೆ ಮಾಡಿದ ನಂತರ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಡ್ಬೇಕು. ಸೊ ಹಾಗಾಗಿ ಬೇರೆ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಹಾಗಿದ್ಮೇಲೆ ಕಪ್ಪಾಗೋದ್ರಿಂದ ಫುಡ್ಡೆಲ್ಲ ಪಾಯ್ಸನಸ್ ಆಗುತ್ತೆ, ಏನಕ್ಕೆ ಉಪಯೋಗಿಸ್ಬೇಕು ಅಂತ ನೀವೇನಾದರೂ ಕೇಳೋದಾದರೆ, ನಾವು ಕುಕ್ ಮಾಡ್ತಾ ಇದ್ದಾಗ ಅದರ ಐರನ್ ಕಂಟೆಂಟ್ ಏನಿರುತ್ತೆ ಫುಡ್ ಜೊತೆ ಸೇರಿಕೊಳ್ಳುತ್ತೆ. ಸೊ ಹಾಗಾಗಿ ಹಿಂದಿನ ಕಾಲದಿಂದನೂ ಕಬ್ಬಿಣದ ಪಾತ್ರೆಗಳನ್ನ ಯೂಸ್ ಮಾಡ್ತಾರೆ. ಆರೋಗ್ಯಕ್ಕೆ ಕಬ್ಬಿಣಾಂಶ ಯಾರಿಗೆ ಕಡಿಮೆ ಇರುತ್ತೆ ಎಲ್ಲರಿಗೂ ಸಹ ಒಳ್ಳೆಯದು. ಆದಷ್ಟು ಕಬ್ಬಿಣದ ಪಾತ್ರೆಯಲ್ಲೇ ಅಡುಗೆನ ಪ್ರಿಪೇರ್ ಮಾಡಿ, ಆನಂತರ ನೀವು ಯಾವ ಪಾತ್ರೆಗೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಗೊಜ್ಜು ರೆಡಿಯಾಗಿದೆ. ಕಲರ್ ಸಹ ಸಖತ್ತಾಗಿ ಬಂದಿತ್ತು. ಜೊತೆಗೆ ಬಿಸಿ ಬಿಸಿ ಗೊಜ್ಜಿನ ಜೊತೆ ಬಿಸಿ ಬಿಸಿಯಾಗಿ ಅಕ್ಕಿ ರೊಟ್ಟಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಹಿಂದಿನ ಸಲ ಇದು ಅಕ್ಕಿ ರೊಟ್ಟಿ ಮಿಷಿನಲ್ಲಿ ಪ್ರಿಪೇರ್ ಮಾಡ್ತಾ ಇರೋದನ್ನ ನೋಡಿ, ಮಿಷಿನ್ ಎಲ್ಲಿ ತೊಗೊಂಡ್ರಿ, ಆನ್ಲೈನ್ ಲಿಂಕ್ ಕೊಡಿ ಅಂತ ತೋರು ಕೇಳ್ತಾಯಿದ್ರಿ ತುಂಬ ಜನ. ಇದು ಆ್ಯಕ್ಚುಲಿ ನಾನು ಆನ್ಲೈನಲ್ಲಿ ತೊಗೊಂಡಿದ್ದಲ್ಲ. ಆನ್ಲೈನಲ್ಲಿ ನಿಮ್ಗೆ ಈ ಥರದ್ದು ಮೋಸ್ಟ್ಲಿ ಸಿಗಲ್ಲ. ಯಾವುದೇ ಪಾತ್ರೆ ಅಂಗಡಿಗಳಿಗೆ ಹೋಗಿ ಅಕ್ಕಿ ಪ್ರೆಸ್ ಅಕ್ಕಿ ರೊಟ್ಟಿ ಮಿಷಿನ್ ಕೊಡಿ ಪ್ರೆಸ್ ಮಾಡೋವಂಥದ್ದು ಅಥವಾ ಈ ರೀತಿ ರೋಲ್ ಮಾಡೋವಂಥದ್ದು ಅಂತ ಅಂದರೆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಇದು, ಮೂರು ಸಾವಿರದ ಮೇಲೇ ಇರುತ್ತೆ. ಹಾಗಾಗಿ ನೋಡಿಕೊಂಡು ಹೆವಿ ಆಗಿರೋದನ್ನು ತಗೊಳ್ಳಿ, ಲೈಫ್ ಟೈಮ್ ಬಾಳಿಕೆ ಬರುತ್ತೆ. ಯಾರಿಗೆ ಅಕ್ಕಿ ರೊಟ್ಟಿ ರೌಂಡಾಗಿ ತಟ್ಟಕ್ಕೆ ಬರೋದಿಲ್ಲ, ಅರಿಯಕ್ಕೆ ಬರೋದಿಲ್ಲ, ಅವ್ರಿಗೆಲ್ಲ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ನಮ್ಮ ಕಡೆ ಅಂತೂ ಅಕ್ಕಿ ರೊಟ್ಟಿ ವಾರದಲ್ಲಿ ಮೂರು ದಿನನಾದರೂ ಮಾಡ್ತಾನೆ ಇರ್ತೀವಿ. ಬೇಜಾರಾದಾಗೆಲ್ಲ ಅಕ್ಕಿ ರೊಟ್ಟಿ ಮಾಡ್ತಾನೆ ಇರ್ತೀವಿ. ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಬಿಸಿ ಬಿಸಿಯಾಗಿರುವಂಥ ಹಾಗಲಕಾಯಿ ಗೊಜ್ಜು, ಸ್ವಲ್ಪನೂ ಕಹಿನೇ ಇರೋದಿಲ್ಲ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಆ ಕಲರಿಗೇ ಇನ್ನೊಂದು ಸ್ವಲ್ಪ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಅಕ್ಕಿ ರೊಟ್ಟಿಗೆ ಅಷ್ಟೇ ಅಲ್ಲ, ಈವನ್ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೂ ಸಹ ಸಖತ್ತಾಗಿರುತ್ತೆ ಟೇಸ್ಟು. ಯೂಶ್ವಲಿ ಮಕ್ಕಳು ಹಾಗಲಕಾಯಿ ತಿನ್ನಲ್ಲ ಅಂತ ಹೇಳ್ತಾರೆ. ನೋಡಿ, ನನ್ನ ಮಗ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗೆ ತಿನ್ನಿ ಅಂತ ಮಕ್ಕಳಿಗೆ ಹಾಕ್ಕೊಡ್ಬೋದು, ಆದರೆ ಸ್ವಲ್ಪನಾದರೂ ಕಹಿ ಇದ್ದೇ ಇರುತ್ತೆ ಅಲ್ವಾ. ಸೊ ಮಕ್ಳು ಏನು ಮಾಡ್ತಾರೆ, ಕಾಯಿನ ಬಿಟ್ಬಿಟ್ಟು ಬರೀ ರಸ ನೆಂಚ್ಕೊಂಡು ತಿಂತಾರೆ. ಹಾಗಾಗಿ ನನಗೆ ಹಾಗಲಕಾಯಿ ಗೊಜ್ಜು ಮಾಡಿದಾಗಲೆಲ್ಲ ಅವನಿಗೆ ಪೀಸಸ್ ಜೊತೆಗೇ ನಾನೇ ತಿನ್ನಿಸ್ಬಿಡ್ತೀನಿ. ಏನೂ ಹಠ ಮಾಡಲ್ಲ, ಬೇಡ ನನಗಿದು ಅಂತ ಆರಾಮಾಗಿ ತಿನ್ಕೋತಾನೆ. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ.